ಸ್ನೇಹಿತರೆ, ಮುಂಬೈ ನಗರದ ಮಧ್ಯದಲ್ಲಿ ಇರುವ ಮುಂಬೈ ಬಜಾರ್ ಯಾವಾಗಲೂ ದಿನದ 24 ಗಂಟೆಯು ಜನಸಂದಣಿಯಿಂದ ಕಿಕ್ಕಿರಿದು ತುಂಬೇ ಇರುತ್ತೆ. ಬಜಾರ್ ಅಂದ ಮೇಲೆ ಅಂಗಡಿಗಳಿಗೆ ಕೇಳಬೇಕಾ, ನೂರಾರು ಅಂಗಡಿಗಳು ರಾರಾಜಿಸುತ್ತಾ ಇರುತ್ತೆ. ಈ ಬಜಾರ್ಗಳಲ್ಲಿ ಜನರ ಕೂಗಾಟ ಗದ್ದಲಗಳು ಹೆಚ್ಚಾಗೇ ಇರುತ್ತೆ. ಈ ಗದ್ದಲದ ನಡುವೆ ಶ್ರೀ ಕ್ಲಾತ್ ಹೌಸ್ ಎಂಬ ಪ್ರಸಿದ್ಧ ಅಂಗಡಿ ಜನರ ಗಮನ ಸೆಳೆದಿರುತ್ತೆ. ಮದುವೆ ಸೀರೆಗಳಿಗೆ ಈ ಅಂಗಡಿ ತುಂಬಾ ಪ್ರಸಿದ್ಧ. ದಿನಾಂಕ 10/9/2025. ಎಂದಿನಂತೆ ಅಂಗಡಿ ತುಂಬಾ ರಶ್ ಆಗೇ ಇರುತ್ತೆ. ಸಾಕಷ್ಟು ಜನ ಒಳಗೆ ಹೋಗ್ತಾ ಇರ್ತಾರೆ, ಸಾಕಷ್ಟು ಜನ ಹೊರಗಡೆ ಬರ್ತಾ ಇರ್ತಾರೆ. ಅಂಗಡಿಯ ಒಳಗೆ ಒಬ್ಬಳು ಯುವತಿ ಕಾಲಿಡ್ತಾಳೆ. ಇವಳ ಉಡುಪಿನಲ್ಲಿ ಸರಳತೆ, ನೀಲಿ ಬಟ್ಟೆ, ನೀಟಾಗಿ ಕಟ್ಟಿದ ಕೂದಲು, ಮುಖದಲ್ಲಿ ಮೌನ. ಅಂಗಡಿ ಮಾಲೀಕರ ಕಣ್ಣಿಗೆ ಈಕೆ ಕಾಣಿಸಿದ್ದು ಒಬ್ಬಳು ಸಾಮಾನ್ಯ ಗ್ರಾಹಕಿ. ಆದರೆ ಈಕೆಯ ಕಣ್ಣುಗಳು ಬೇರೆದ್ದೇ ಏನೋ ಹೇಳುತ್ತಾ ಇತ್ತು. ಯುವತಿಯ ಹೆಸರು ಅನು. ನೋಡೋದಕ್ಕೆ ತುಂಬಾ ಸಿಂಪಲ್, ಆದರೆ ಸೀರೆ ಖರೀದಿ ಮಾಡೋದಕ್ಕೆ ಈಕೆ ಬಂದಿರಲಿಲ್ಲ. ಅನು ಗುಪ್ತವಾಗಿ ಕೆಲಸ ಮಾಡುವ ಪೊಲೀಸ್ ಅಧಿಕಾರಿ. ಕಳೆದ ಕೆಲವು ತಿಂಗಳಿಂದ ನಗರದಲ್ಲಿ ಕಳ್ಳರ ಗುಂಪು ಅಂಗಡಿಗಳನ್ನು ದೋಚುತ್ತಾ ಇದ್ದವು. ಈ ಅಂಗಡಿಗೆ ದಾಳಿ ಮಾಡ್ತಾರೆ ಅನ್ನೋ ಮಾಹಿತಿ ಪೊಲೀಸರಿಗೆ ಬಂದಿತ್ತು. ಅದನ್ನು ತಡೆಯೋ ಕೆಲಸ ಅನು ಮೇಲೆ ಇತ್ತು. ಈ ರೀತಿ ಅಂಗಡಿ ಮಾಲೀಕರಿಗೆ ಒಂದು ಮಾಹಿತಿಯನ್ನು ರವಾನೆ ಮಾಡ್ತಾಳೆ. ಮಾಲೀಕರಿಗೆ ID card ತೋರಿಸ್ತಾಳೆ, ಗನ್ ತೋರಿಸ್ತಾಳೆ ಮತ್ತು ಅಲರ್ಟ್ ಕೊಡುವ ಒಂದು ಸ್ಟಿಕ್ ಇರುತ್ತೆ, ಅದನ್ನು ಕೂಡ ತೋರಿಸ್ತಾಳೆ. ನಾನು ಈಗಲೇ ಹೇಳಿಬಿಡ್ತೇನೆ, ಇದು ಸಾಧಾರಣ ಕತೆ ಅಲ್ಲ, ಇದು ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಇರುವ ಕತೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ತುಂಬಾ ಮಜವಾಗಿದೆ. ಅನು ಸೀರೆಯನ್ನು ನೋಡಿದಂತೆ ನಟಿಸುತ್ತಾ ಇದ್ದಳು, ಬೆಲೆ ಕೇಳಿದಂತೆ ನಟಿಸುತ್ತಾ ಇದ್ದಳು. ಒಳಗಿನಿಂದ ಮಾತ್ರ ತುಂಬಾ ಎಚ್ಚರಿಕೆಯಿಂದ ಎಲ್ಲಾ ಕಡೆ ನೋಡುತ್ತಾ ಇದ್ದಳು. ಅನು ಕಣ್ಣು ಮಾತ್ರ ಯಾರನ್ನು ಬಿಡ್ತಾ ಇರ್ಲಿಲ್ಲ. ಅನು ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ. ಮೆಸೇಜ್ ಓದುತ್ತಾಳೆ. ಮೆಸೇಜಲ್ಲಿ ಏನಿತ್ತಪ್ಪ ಅಂತಂದ್ರೆ, ಅಪಾಯ ಹತ್ತಿರ ಇದೆ, ಜಾಗೃತೆ ಇರಲಿ ಅಂತ. ಅನು ಹೃದಯ ಬಡಿತ ಹೆಚ್ಚಾಗುತ್ತೆ. ಕಳ್ಳರು ಹತ್ತಿರ ಬರುತ್ತಾ ಇದ್ದಾರೆ ಎಂಬುವ ಸತ್ಯ ತಿಳಿಯುತ್ತೆ. ಅದೇ ಸಮಯದಲ್ಲಿ ಅಂಗಡಿಗೆ ಮೂವರು ಗಂಡಸರು ಒಳಗೆ ಬರ್ತಾರೆ. ಹೊರಗಡೆಯಿಂದ ನೋಡೋದಕ್ಕೆ ಸಾಮಾನ್ಯ ಗ್ರಾಹಕರಂತೆ ಇದ್ದರೂ ಅವರ ನಡವಳಿಕೆ ಮಾತ್ರ ಅಸಹಜ. ಒಬ್ಬನು ಗಟ್ಟಿದೇಹ, ಮತ್ತೊಬ್ಬನು ಚಿಕ್ಕದಾದರೂ ಚುರುಕು, ಮೂರನೆಯವನು ಕ್ಯಾಶ್ ಕೌಂಟರ್ ಕಡೆನೆ ನೋಡುತ್ತಾ ಇದ್ದ. ಅವರ ಬಟ್ಟೆ ಒಳಗಡೆ ಏನೋ ಮರೆ ಮಾಡಿದ ಹಾಗೆ ಕಾಣಿಸುತ್ತಾ ಇತ್ತು. ಅನುಗೆ ತಕ್ಷಣ ಅರ್ಥ ಆಗುತ್ತೆ ಇವರೇ ಕಳ್ಳರು ಅಂತ. ಆದರೆ ಅನು ಮಾತ್ರ ಯಾವುದಕ್ಕೂ ರಿಯಾಕ್ಟ್ ಆಗಲಿಲ್ಲ. ಶಾಂತವಾಗಿ ಬಟ್ಟೆಯನ್ನು ನೋಡ್ತಾ ಬೆಲೆ ಕೇಳುತ್ತಾ ಗ್ರಾಹಕಿಯಂತೆ ಮಾತನಾಡ್ತಾ ಇದ್ಲು. ಅನು ಏನ್ ಮಾಡ್ತಾಳೆ, ಒಂದು ಬಟ್ಟೆ ಇಟ್ಕೊಂಡು ಟ್ರಯಲ್ ರೂಮ್ಗೆ ಹೋಗ್ತಾಳೆ. ಟ್ರಯಲ್ ರೂಮಲ್ಲಿ ಪರ್ಸ್ ಒಳಗಡೆ ಇದ್ದ ಬಿಳಿ ಕೂದಲಿನ ವಿಗ್ ತಕೊಂಡು ತಲೆಗೆ ಹಾಕೊಂತಾಳೆ. ಮೇಕಪ್ ಕಿಟ್ ಹೊರ ತೆಗೆದು ಅಜ್ಜಿ ತರ ಮೇಕಪ್ ಮಾಡ್ಕೊಂತಾಳೆ. ಕೆಲವೇ ನಿಮಿಷಗಳಲ್ಲಿ ಹುಡುಗಿಯಿಂದ ಅಜ್ಜಿಯಾಗಿ ಬದಲಾಗ್ತಾಳೆ. ಅಂಗಡಿಯಲ್ಲಿ ಯಾರಿಗೂ ಕೂಡ ಈಕೆಯ ಬಗ್ಗೆ ಗೊತ್ತೇ ಆಗ್ಲಿಲ್ಲ. ಅಜ್ಜಿ ಅಲ್ಲ ಅಂತ ಅನುಮಾನ ಬರಬಾರದು ಅಂತ ಕೈಯಲ್ಲಿ ಒಂದು ಕೋಲಿರುತ್ತೆ. ಕೋಲಲ್ಲಿ ಒಂದು ಸೀಕ್ರೆಟ್ ಬಟನ್ ಇರುತ್ತೆ. ಈ ಸೀಕ್ರೆಟ್ ಬಟನ್ ಒತ್ತಿದ್ರೆ ಪೊಲೀಸರಿಗೆ ಮಾಹಿತಿ ಬರುತ್ತೆ, ತಕ್ಷಣ ಅರೆಸ್ಟ್ ಮಾಡಿ ಅಂತ.
ಅಜ್ಜಿ ಮೂವರು ಗಂಡಸರ ಹತ್ತಿರ ನಿಧಾನವಾಗಿ ನಡ್ಕೊಂಡು ಹೋಗಿ ಪಕ್ಕದಲ್ಲಿ ಕುತ್ಕೊಂತಾರೆ. ಸ್ನೇಹಿತರೆ, ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ಮೂವರ ಗಂಡಸರ ಹಾವ ಭಾವ ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿ ಇವರೇ ಕಳ್ಳರು ಅಂತ ಸ್ಪಷ್ಟ ಮಾಡಿಕೊಂಡು ಕೋಲಲ್ಲಿ ಇದ್ದ ಒಂದು ಸೀಕ್ರೆಟ್ ಬಟನ್ ಅನ್ನು ಒತ್ತುತ್ತಾಳೆ. ಮಾಹಿತಿ ಪೊಲೀಸರಿಗೆ ರವಾನೆ ಆಗಬೇಕಾಗಿತ್ತು, ರವಾನೆ ಆಗಲ್ಲ. ಬಟನ್ ಇಂದ ಲೈಟ್ ಬರಬೇಕಾಗಿತ್ತು, ಲೈಟ್ ಕೂಡ ಬರಲ್ಲ. ಕೋಲಿಂದ ಪೊಲೀಸರಿಗೆ ಹೋಗಬೇಕಾಗಿದ್ದ ಸಿಗ್ನಲ್ ಅನ್ನು ಯಾರೋ ತಡೆದಿದ್ದಾರೆ ಅಂತ ಅನುಗೆ ಗೊತ್ತಾಗುತ್ತೆ. ಪೊಲೀಸರಿಗೆ ಸಿಗ್ನಲ್ ಹೋಗ್ತಾ ಇಲ್ಲ, ನನ್ನ ಬಳಿ ಮೊಬೈಲು ಇಲ್ಲ, ಹೇಗಪ್ಪ ಏನ್ ಮಾಡೋದು ಅಂತ ಟೆನ್ಷನ್ ಅಲ್ಲಿ ಇರ್ತಾಳೆ. ಮೂವರು ಗಂಡಸರು ನಿಧಾನವಾಗಿ ಮಾತನಾಡೋದು ಕೇಳಿಸಿ ಬಿಡುತ್ತೆ. ನಾವು ಜೋರಾಗಿ ಗಲಾಟೆ ಮಾಡಿ ಹೊಡೆದಾಡಿಕೊಳ್ಳೋಣ ಅಥವಾ ಯಾರಿಗಾದ್ರೂ ಹೊಡೆಯೋಣ, ಎಲ್ಲಾರ ಗಮನ ನಮ್ಮ ಕಡೆ ಬರುತ್ತೆ, ನಂತರ ಕ್ಯಾಶ್ ಕೌಂಟರ್ಗೆ ಹೋಗಿ ದುಡ್ಡನ್ನು ಕದ್ದು ಎಸ್ಕೇಪ್ ಆಗೋಣ ಅಂತ. ಇಷ್ಟೆಲ್ಲ ಕೇಳಿಸಿಕೊಂಡ್ರೂ ಕೂಡ ಅನು ಸುಮ್ಮನೆ ಇರ್ತಾಳೆ. ಇವರ ದರೋಡೆ ಪ್ಲಾನ್ ಶುರುವಾಗ್ಲಿ, ನಂತರ ನಾನೇ ಇವರನ್ನು ಅರೆಸ್ಟ್ ಮಾಡ್ತೀನಿ ಅಂತ ಸುಮ್ಮನೆ ಕೂತಿದ್ಲು. ಅಷ್ಟರಲ್ಲಿ ಅಂಗಡಿಯಲ್ಲಿ ಹಠಾತ್ ಗಲಾಟೆ ಶುರುವಾಯ್ತು. ಈ ಮೂವರು ಹಾಗೆ ಪ್ಲಾನ್ ಮಾಡಿದಂತೆ ಎಂಟ್ರೆನ್ಸ್ ಹತ್ತಿರ ಒಬ್ಬ ಗ್ರಾಹಕರ ಜೊತೆ ಜಗಳ ಶುರು ಮಾಡಿದರು. ಜನ ಕಿರ್ಚೋದು, ಕೂಗಾಡೋದು, ಕೆಲವರು ಹೊರಗಡೆ ಓಡಿ ಹೋದ್ರು, ಇನ್ನೂ ಕೆಲವರು ಗಲಾಟೆಯನ್ನು ನೋಡುತ್ತಾ ದೂರದಲ್ಲೇ ನಿಂತಿದ್ರು. ಒಟ್ಟಿನಲ್ಲಿ ಎಲ್ಲಾರ ಗಮನ ಗಲಾಟೆ ಕಡೆ ಇತ್ತು. ಇದೇ ಸಮಯದಲ್ಲಿ ಒಬ್ಬ ಕಳ್ಳ ಚಾಕು ತಂದು ಅಂಗಡಿ ಮಾಲೀಕರಿಗೆ ತೋರಿಸ್ತಾನೆ. ತಕ್ಷಣ ನಿನ್ನ ಬಳಿ ಎಷ್ಟು ದುಡ್ಡಿದೆನೋ ಈಗಲೇ ಕೊಡು, ಇಲ್ಲ ಅಂದ್ರೆ ಚುಚ್ಚು ಬಿಡ್ತೀನಿ ಅಂತಾನೆ. ಅಜ್ಜಿ ರೂಪದಲ್ಲಿ ಇದ್ದಾನು ತಕ್ಷಣ ಓಡೋಡಿ ಬಂದು ಕಳ್ಳನ ಕೈ ಹಿಡಿದು ತಿರುಗಿಸುತ್ತಾಳೆ. ಚಾಕು ಕೆಳಗೆ ಬೀಳುತ್ತೆ. ಅಂಗಡಿಯಲ್ಲಿ ಇದ್ದ ಎಲ್ಲರೂ ಶಾಕ್ ಆಗಿ ಬಿಡ್ತಾರೆ. ನಂತರ ಅಂಗಡಿಯಲ್ಲಿ ಇದ್ದ ಜನಗಳೆಲ್ಲರೂ ಕ್ಲಾಪ್ ಮಾಡ್ತಾರೆ. ಅಜ್ಜಿ ನಮ್ಮನ್ನು ರಕ್ಷಿಸಿದ್ದಾಳೆ ಅಂತ ಕೂಗಾಡ್ತಾರೆ. ಅನು ಕಣ್ಣಲ್ಲಿ ಸಣ್ಣ ನಗು ಕಾಣಿಸಿತು. ಆದರೆ ಯಾರಿಗೂ ಗೊತ್ತೇ ಇರಲಿಲ್ಲ, ಈ ಅಜ್ಜಿ ರೂಪದಲ್ಲಿ ಬಂದ ಅನು ಕೇವಲ ಕಳ್ಳರನ್ನು ಹಿಡಿಯೋದಕ್ಕೆ ಬಂದವಳು ಅಲ್ಲ, ಅವಳ ಹೃದಯದಲ್ಲಿ ಇನ್ನೂ ದೊಡ್ಡ ರಹಸ್ಯ ಮರೆ ಮಾಡಿತ್ತು ಅಂತ. ಅಂಗಡಿಯಲ್ಲಿ ಜನಗಳು ಇನ್ನೂ ಶಾಕಲ್ಲೇ ಇದ್ದರು. ಅಜ್ಜಿ ಹೀರೋ, ಅಜ್ಜಿ ನಮ್ಮನ್ನ ರಕ್ಷಿಸಿದ್ರು ಅಂತ ಕ್ಲಾಪ್ ಮಾಡ್ತಾ ಇದ್ದರು. ಅಂಗಡಿ ಮಾಲೀಕ ಕೂಡ ತಲೆ ತಗ್ಗಿಸಿ, ಅಜ್ಜಿ ನೀವು ನಮ್ಮ ಅಂಗಡಿಯನ್ನು ಕಾಪಾಡಿದ್ದೀರಾ, ದೇವರು ಕಳಿಸಿದ ದೂತ ನೀವು ಅಂತ ಹೇಳಿದ. ಆಮೇಲೆ ಏನಾಗುತ್ತೆ ಗೊತ್ತಾ? ಮಾಲೀಕನ PA ಜೋರಾಗಿ ಕೂಗುತ್ತಾ ಓಡೋಡಿ ಬರ್ತಾನೆ. ಮಾಲೀಕರೇ ಮಾಲೀಕರೇ, ನಿಮ್ಮ ಖಜಾನೆಯನ್ನು ಯಾರೋ ತಗೊಂಡು ಹೋಗಿದ್ದಾರೆ, ನೀವು ಬೇಗ ಬನ್ನಿ ಅಂತಾನೆ. ನಂತರ ಎಲ್ಲರೂ ಖಜಾನೆ ಹತ್ತಿರ ಬರ್ತಾರೆ. ಮಾಲೀಕ ಬಚ್ಚಿಟ್ಟಿದ್ದ ಸುಮಾರು 25 ಕೋಟಿ ರೂಪಾಯಿ ಕಳುವಾಗಿದೆ. 25 ಕೋಟಿ ರೂಪಾಯಿ ಸಂಪೂರ್ಣ ಬ್ಲ್ಯಾಕ್ ಮನಿ. ಅಜ್ಜಿ ವೇಷದಲ್ಲಿ ಇದ್ದ ಅನು ವಿಗ್, ಮೇಕಪ್ ಕಿಟ್ ಎಲ್ಲ ಅಲ್ಲೇ ಬಿಸಾಕಿ ಒಂದು ಚೀಟಿ ಇಟ್ಟು ಓಡಿ ಹೋಗಿದ್ದಾಳೆ. ಮಾಲೀಕ ಚೀಟಿ ತೆಗೆದು ನೋಡ್ತಾಳೆ ಏನ್ ಬರ್ದಿದ್ದಾಳೆ ಅಂತ. ಮಾಲೀಕನಿಗೆ ಸಖತ್ ಕೌಂಟರ್ ಕೊಟ್ಟಿರ್ತಾಳೆ. ಅಯ್ಯೋ ಗೂಬೆ ಮಾಲೀಕ, ನಾನು ದೂತ ಅಲ್ಲ ಕಣೋ ದೆವ್ವ, ನಾನೇ ನಿಜವಾದ ಕಳ್ಳಿ ಮತ್ತು ಇದ್ರ ಹಿಂದೆ ನಾನೇ ಮಾಸ್ಟರ್ ಮೈಂಡ್. ನಿನ್ನ ಅಂಗಡಿಗೆ ಬಂದು ಗಲಾಟೆ ಮಾಡಿದ ಮೂವರು ಗಂಡಸರು ನನ್ನ ಟೀಮ್ ಅವರೇ.
ನಾನು ಪೊಲೀಸ್ ಅಂತ ಹೇಳಿದೆ, ನೀನು ನಂಬಿದೆ, ಎಷ್ಟು ಮೂರ್ಖ ಇರಬೇಕು ನೀನು ಅಂತ ಕೌಂಟರ್ ಕೊಟ್ಟಿದ್ದಾಳೆ. ನಂತರ ಮಾಲೀಕನ PA police ಅಧಿಕಾರಿಗಳಿಗೆ ಮಾಹಿತಿಯನ್ನು ರವಾನೆ ಮಾಡ್ತಾರೆ. ತಕ್ಷಣ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಬರ್ತಾರೆ. ಸ್ನೇಹಿತರೆ, ಟ್ವಿಸ್ಟ್ ಇನ್ನು ಮುಗ್ದಿಲ್ಲ, ಇನ್ನು ದೊಡ್ಡ ಟ್ವಿಸ್ಟೇ ಇದೆ. ಪೊಲೀಸ್ ಇನ್ಸ್ಪೆಕ್ಟರ್ CCTV ಫೂಟೇಜ್ನ ಚೆಕ್ ಮಾಡ್ತಾರೆ. ಅನು ಅಂಗಡಿ ಒಳಗಡೆ ಏನೇನ್ ಮಾಡಿದ್ದಾಳೆ, ಎಷ್ಟೆಲ್ಲ ನಾಟಕ ಮಾಡಿದ್ದಾಳೆ ಎಲ್ಲ ಗೊತ್ತಾಗುತ್ತೆ. ಸೇಫ್ಟಿಗೋಸ್ಕರ CCTV footage, laptop, PC ಎಲ್ಲವೂ ಪೊಲೀಸ್ ಅಧಿಕಾರಿಗಳು ವಶಪಡಿಸಿಕೊಳ್ತಾರೆ. ಸೀಕ್ರೆಟ್ ರೂಮಲ್ಲಿ ಎಷ್ಟು ದುಡ್ಡಿತ್ತು ಅಂತ ಕೇಳ್ತಾರೆ. ಅದಕ್ಕೆ ಮಾಲೀಕ 25 ಕೋಟಿ ರೂಪಾಯಿ ಇತ್ತು. ಯಾರೋ ಇಬ್ಬರು ಮಾಸ್ಕ್ ಹಾಕೊಂಡು ಬಂದು ಬೀಗ ತೆಗೆದು 25 ಕೋಟಿ ರೂಪಾಯಿ ತಗೊಂಡು ಹೋಗಿದ್ದಾರೆ. ಬೇಕು ಅಂತಾನೆ ಅಂಗಡಿ ಒಳಗಡೆ ಗಲಾಟೆ ಎಬ್ಬಿಸಿದ್ದಾರೆ. ನಮ್ಮೆಲ್ಲರ ಗಮನವನ್ನು ಗಲಾಟೆ ಕಡೆ ಸೆಳೆದು ದುಡ್ಡನ್ನು ತಗೊಂಡು ಪರಾರಿಯಾಗಿದ್ದಾರೆ. ನಂತರ ಪೊಲೀಸ್ ಇನ್ಸ್ಪೆಕ್ಟರ್ ಮಾಲೀಕನನ್ನು ಪಕ್ಕಕ್ಕೆ ಕರ್ಕೊಂಡು ಹೋಗಿ ಒಂದು ಮಾತನ್ನು ಕೇಳುತ್ತಾರೆ. ನೋಡಿ ಮಾಲೀಕರೇ, ನೀವು ಬೇರೆ ಕಡೆ ಏನಾದರೂ ದುಡ್ಡು ಇಟ್ಟಿದ್ರೆ ನಮಗೆ ಈಗಲೇ ಹೇಳಿ. ನೋಡಿ, 25 ಕೋಟಿ ರೂಪಾಯಿ ನೀವು ಕಳೆದುಕೊಂಡಿದ್ದೀರಾ. ಯಾಕಪ್ಪ ಅಂತಂದ್ರೆ ನಗರದಲ್ಲಿ ಸಾಕಷ್ಟು ಊಹಾಪೋಹಗಳು, ಚರ್ಚೆಗಳು ನಡೆಯುತ್ತಾನೆ ಇರುತ್ತೆ, ನಿಮ್ಮ ಬಳಿ ಸಾಕಷ್ಟು ದುಡ್ಡಿದೆ ಅಂತ. ನೀವು ಬೇರೆ ಕಡೆ ದುಡ್ಡಿಟ್ಟಿದ್ರೆ ಈಗಲೇ ನಮಗೆ ಹೇಳಿಬಿಡಿ, ಆ ದುಡ್ಡಿಗೆ ಸೆಕ್ಯೂರಿಟಿ, ರಕ್ಷಣೆ ಎಲ್ಲ ನಾವು ಕೊಡುತ್ತೇವೆ, ದುಡ್ಡು ಸೇಫ್ ಆಗುತ್ತೆ. ಇಲ್ಲಾಂದ್ರೆ ಖಂಡಿತವಾಗಿಯೂ ಕಳ್ಳಿ ಆ ದುಡ್ಡನ್ನು ತಗೊಂಡು ಹೋಗ್ತಾಳೆ, ನಿಮಗೆ ಬಿಟ್ಟಿದ್ದು ಅಂತ ಹೇಳಿಬಿಡ್ತಾರೆ. ಪೊಲೀಸರ ಮಾತಿಗೆ ಮಾಲೀಕ ಹೆದರ್ಕೊಂಡು, ಇಲ್ಲ ಇಲ್ಲ, ಈ ದುಡ್ಡನ್ನು ನೀವೇ ರಕ್ಷಣೆ ಮಾಡಬೇಕು, ನನಗೆ ಉಳಿದಿರೋದು ಅಷ್ಟೇ ದುಡ್ಡು, ಉಳಿದ ದುಡ್ಡನ್ನು ನನ್ನ ಗೋಡೌನ್ನ ನೆಲಮಾಳಿಗೆಯಲ್ಲಿ ಇಟ್ಟಿದ್ದೇನೆ, ಬನ್ನಿ ತೋರಿಸುತ್ತೇನೆ ಅಂತ ಕರ್ಕೊಂಡು ಹೋಗಿ ದುಡ್ಡನ್ನು ತೋರಿಸ್ತಾರೆ. ಸುಮಾರು 50 ಕೋಟಿ ರೂಪಾಯಿ ದುಡ್ಡು ನೆಲಮಾಳಿಗೆಯಲ್ಲಿ ಬಚ್ಚಿಟ್ಟಿರ್ತಾನೆ. ನೆಲಮಾಳಿಗೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಸೆಕ್ಯೂರಿಟಿ ಕೊಡೋದಕ್ಕೆ ಆಗೋದಿಲ್ಲ. ಈ ದುಡ್ಡಿಗೆ ನಾವೇನಾದ್ರೂ ಸೆಕ್ಯೂರಿಟಿ ಕೊಡೋದಕ್ಕೆ ಹೋದರೆ ಈ ವಿಚಾರ ಪರ್ಸನಲ್ ಆಗುತ್ತೆ. ಹಾಗಾಗಿ ಈ ದುಡ್ಡನ್ನು ನಾವು ಪೊಲೀಸ್ ಸ್ಟೇಷನ್ ಅಲ್ಲೇ ಇಟ್ಟಿರ್ತೀವಿ, ನಮ್ಮ ಕಣ್ಣ ಮುಂದೆನೇ ಇರುತ್ತೆ. ಈ ದುಡ್ಡನ್ನು ಯಾರು ಕೂಡ ಅಲ್ಲಿಗೆ ಬಂದು ತಗೊಂಡು ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ಸಲ ಕಳ್ಳಿನ ಹಿಡಿದ ಮೇಲೆ ನಿಮಗೆ ಈ ದುಡ್ಡನ್ನು ನಾವು ವಾಪಸ್ ಕೊಡ್ತೀವಿ ಅಂತ ಹೇಳಿ ತಗೊಂಡು ಹೋಗ್ತಾರೆ. ದುಡ್ಡು ತಗೊಂಡು ಹೋಗಿ ಒಂದು ದಿನ ಆಗಿರುತ್ತೆ, ಪೊಲೀಸರಿಂದ ಯಾವುದೇ ಕರೆ ಬರಲ್ಲ. ದುಡ್ಡು ತಗೊಂಡು ಹೋದ ಪೊಲೀಸ್ ಇನ್ಸ್ಪೆಕ್ಟರ್ ನಂಬರ್ PA ಬಳಿ ಇರುತ್ತೆ. ಆ PA ಕಾಣುತ್ತಾ ಇಲ್ಲ. PA ನಂಬರ್ಗೆ ಮಾಲೀಕ ಕರೆ ಮಾಡ್ತಾನೆ, ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಇಬ್ಬರು ಯುವತಿಯರು ಅನುಮಾನಾಸ್ಪದವಾಗಿ ಮಾಯವಾಗಿ ಬಿಟ್ಟಿದ್ದಾರೆ. ಮಾಲೀಕ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡಿ ಮಾಹಿತಿ ಕೇಳುತ್ತಾನೆ, ನನ್ನ ದುಡ್ಡು ಸೇಫ್ ಆಗಿ ಇದೆ ಅಲ್ವಾ ಅಂತ. ಅದಕ್ಕೆ ಪೊಲೀಸ್ ಅಧಿಕಾರಿಗಳು, ಯಾರಯ್ಯ ನೀನು ಹುಚ್ಚ, ತಲೆ ಕೆಟ್ಟಿದ್ದೇನಾ, ಇಡು ಫೋನ್ ಅಂತ ಹೇಳ್ತಾರೆ. ಮಾಲೀಕ ಗಾಬರಿಯಲ್ಲಿ ಇರ್ತಾನೆ, ಹೃದಯ ಬಡಿತ ಹೆಚ್ಚಾಗುತ್ತೆ. ಇದೇ ಸಮಯದಲ್ಲಿ PA ಕಡೆಯಿಂದ ಮಾಲೀಕನ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ. ಎರಡನೇ ಸಲ ಬಕ್ರ ಆಗ್ಬಿಟ್ಟೆಲ್ಲೋ ಮೂರ್ಖ ಮಾಲೀಕ, ನಿನ್ನ ಕೃಪೆಯಿಂದ ನಾವೆಲ್ಲರೂ ಕೋಟ್ಯಾಧೀಶ್ವರರಾಗಿದ್ದೇವೆ. ನಿನ್ನ ಸುಮಾರು 75 ಕೋಟಿ ರೂಪಾಯಿ ದುಡ್ಡು ನಮ್ಮ ಕೈಯಲ್ಲಿ ಇದೆ. ಪೊಲೀಸರಿಗೆ ನೀನು ದುಡ್ಡು ಕೊಟ್ಟೆ ಅಲ್ವಾ, ಅವರು ಪೊಲೀಸರಲ್ಲ, ಎಲ್ಲರೂ ನಮ್ಮ ಕಡೆ ಹುಡುಗರು. ನಿನ್ನ ಅಂಗಡಿಯಲ್ಲಿ ಇಬ್ಬರು ಮಹಿಳೆಯರು ಮಿಸ್ಸಿಂಗ್ ಆಗಿದ್ದಾರೆ, ಅವರು ಕೂಡ ನಮ್ಮ ಕಡೆಯವರೇ. ನಮಗೋಸ್ಕರ ಇಷ್ಟೊಂದು ದುಡ್ಡು ಬಚ್ಚಿಟ್ಟಿದ್ಯಲ್ವಾ, ತುಂಬಾ ತುಂಬಾ ಧನ್ಯವಾದಗಳು ಬಕ್ರ ಎಂಬುವ ಮೆಸೇಜ್ ಅನ್ನು ನೋಡಿ ಹೃದಯಾಘಾತಕ್ಕೆ ಒಳಗಾಗಿ ಅಲ್ಲೇ ಕುಸಿದು ಬೀಳ್ತಾನೆ ಮಾಲೀಕ.
ಸ್ನೇಹಿತರೆ, ಒಂದು ವರ್ಷದ ಹಿಂದೆ ಈ ಮಾಲೀಕನ ಬಳಿ ತುಂಬಾ ದುಡ್ಡಿರುವ ವಿಚಾರ ಹೇಗೋ ಒಂದು ಸುದ್ದಿ ಆಗುತ್ತೆ. ಈ ವಿಚಾರ ಅನು ಕಿವಿಗೆ ಬೀಳುತ್ತೆ. ನಂತರ ಮಾಸ್ಟರ್ ಮೈಂಡ್ ಅನು ಎಲ್ಲವನ್ನು ಪ್ಲಾನ್ ಮಾಡ್ತಾಳೆ. ಮಾಲೀಕನ PA ಆಗಿ ಕೆಲಸಕ್ಕೆ ಸೇರಿಸ್ತಾಳೆ. ಇಬ್ಬರು ಹೆಣ್ಮಕ್ಳನ್ನು ಸೇಲ್ಸ್ ವುಮೆನ್ ಆಗಿ ಕೆಲಸಕ್ಕೆ ಸೇರಿಸ್ತಾಳೆ. PA ಮುಖಾಂತರ ಅಂಗಡಿ ಒಳಗಡೆ ಇದ್ದ ಸೀಕ್ರೆಟ್ ರೂಮ್ ಲಾಕರ್ ಕೀಯನ್ನು ಡೂಪ್ಲಿಕೇಟ್ ಮಾಡಿಸ್ತಾಳೆ. ಅಂಗಡಿಯಲ್ಲಿ ಇರುವ 25 ಕೋಟಿ ರೂಪಾಯಿ ಹೇಗೋ ಕದಿಬೋದು, ಆದರೆ ಗೋಡೌನ್ನ ನೆಲಮಾಳಿಗೆಯಲ್ಲಿ ಇರುವ 50 ಕೋಟಿ ರೂಪಾಯಿ ಹೇಗೆ ಕದಿಯೋದು ಅಂತ ಯೋಚನೆ ಮಾಡುತ್ತಾ ಇರುವಾಗ ಪೊಲೀಸರ ವೇಷದಲ್ಲಿ ಹೋಗುವ ಯೋಚನೆ ಬರುತ್ತೆ. ಪೊಲೀಸರ ವೇಷದಲ್ಲಿ ಹೋದರೆ ಮಾತ್ರ ನಾವು ಆ ದುಡ್ಡನ್ನು ತಗೊಳ್ಳೋದಕ್ಕೆ ಸಾಧ್ಯ, ಇಲ್ಲ ಅಂತಂದ್ರೆ ಖಂಡಿತ ಆ ದುಡ್ಡು ನಮ್ಮ ಕೈಗೆ ಸಿಗೋದಿಲ್ಲ ಅಂತ ಯೋಚನೆ ಮಾಡಿ ಇಷ್ಟೆಲ್ಲ ಪ್ಲಾನ್ ಮಾಡ್ತಾರೆ. 101% ಸಂಪೂರ್ಣವಾಗಿ ಪ್ಲಾನ್ ಮಾಡಿದ್ದು ಅನು. ಈ ಅನು ಗ್ಯಾಂಗ್ ಅಲ್ಲಿ ಇರೋದು ಬರೋಬ್ಬರಿ 11 ಸದಸ್ಯರು. 75 ಕೋಟಿ ರೂಪಾಯಿ ದುಡ್ಡನ್ನು 11 ಕಳ್ಳರು ಸಮವಾಗಿ ಹಂಚಿಕೊಂಡು ಒಬ್ಬೊಬ್ರು ಒಂದೊಂದು ದೇಶಕ್ಕೆ ಹಾರಿ ಹೋಗಿದ್ದಾರೆ. ಅನು ಈಜಿಪ್ಟಲ್ಲಿ ತಲೆಮರೆಸಿಕೊಂಡಿದ್ದಾರೆ ಅಂತ ನಿಜವಾದ ಪೊಲೀಸರಿಗೆ ಮಾಹಿತಿ ಬಂದಿದೆ ಮತ್ತು ಮಾಲೀಕನ ಜೊತೆ PA ಆಗಿ ಇದ್ದವನು ಗುಜರಾತಲ್ಲಿ ಇದ್ದಾನೆ ಅಂತ ಮಾಹಿತಿ ಸಿಕ್ಕಿದೆ. ಎಲ್ಲರನ್ನು ಹಿಡ್ದೇ ಹಿಡಿತೀವಿ ಅಂತ ಪೊಲೀಸ್ ಅಧಿಕಾರಿಗಳು ಪಣ ತೊಟ್ಟಿದ್ದಾರೆ. ಮುಂದೇನಾಗುತ್ತೆ ಕಾದು ನೋಡಬೇಕು. ವಿಡಿಯೋ ನೋಡುತ್ತಿರುವ ಸ್ನೇಹಿತರೆ, ಈಗ ನೀವು ಹೇಳಿ, ಮಾಸ್ಟರ್ ಮೈಂಡ್ ಅನು ದುಡ್ಡು ಕದ್ದಿದ್ದು ಸರಿನಾ ತಪ್ಪಾ? ಈಕೆ ಕದ್ದಿದ್ದು 101% ಬ್ಲ್ಯಾಕ್ ಮನಿ. ಅನು ಏನು ಹೇಳುತ್ತಾ ಇದ್ದಾಳೆ ಅಂತಂದರೆ, ನಾನು ಸರಿಯಾದ ಕೆಲಸನೇ ಮಾಡಿದ್ದೇನೆ, ನಾನು ಬಡವರ ದುಡ್ಡು ಕದ್ದಿಲ್ಲ, ಕಷ್ಟದಲ್ಲಿ ಇರುವವರ ದುಡ್ಡು ಕದ್ದಿಲ್ಲ, ರಾಂಗ್ ರೂಟಲ್ಲಿ ದುಡ್ಡು ಸಂಪಾದನೆ ಮಾಡಿರುವವರ ದುಡ್ಡು ಕದ್ದಿದ್ದೇನೆ, ನಾನು ತಪ್ಪೇ ಮಾಡಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಂದೇಶ ರವಾನೆ ಮಾಡಿದ್ದಾಳೆ. ಇದಕ್ಕೆ ನೀವೇನು ಹೇಳುತ್ತೀರಾ? ಇವಳು ಮಾಡಿದ್ದು ತಪ್ಪಾ ಸರಿನಾ? ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟಿಗೋಸ್ಕರ ನಾನು ಕಾಯುತ್ತಾ ಇರ್ತೇನೆ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಎಲ್ಲರಿಗೂ ಶುಭ ದಿನ. ಮತ್ತೊಂದು ವಿಚಾರ, ನೀವಿನ್ನೂ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೇಸ್ಬುಕ್ ಪೇಜ್ ಲಿಂಕ್ ಇರುತ್ತೆ.